Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 14ರಿಂದ 15 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಈ ತೋಟ 16 ಎಕರೆ 31 ಗುಂಟೆ ಇರುವಂಥ ಜಮೀನು ಮಾರಾಟಕ್ಕಿದೆ. ಸ್ನೇಹಿತರೆ, ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರು ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರ ಜಮೀನಿಗೆ ಹೋಗಿ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿ ಅವರು ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಕೆಲವು ಸಬ್ಸ್ಕ್ರೈಬರ್ ನನಗೆ ಒಂದಿಷ್ಟು ಸಲಹೆ ಅಭಿಪ್ರಾಯಗಳನ್ನು ಹೇಳಿದರು. ಅವರಂತೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಈ ಜಮೀನಿನ ರೇಟು ಅಂದರೆ ಕೆಲವರಿಗೆ ತಮ್ಲೈನಲ್ಲಿ ಹಾಕಿದ್ರು ಜಲ್ದಿ ಕಾಣಿಸಲ್ಲ, ಕೆಳಗೆ ಹಾಕಿರ್ತೀನಿ, ಅದು ಕೂಡ ನೀವು ಅವ್ರಿಗೆ ಗೊತ್ತಾಗಲ್ಲ. ಆದ್ದರಿಂದ ನೀವು ವಿಡಿಯೋದಲ್ಲೇ ಈ ಜಮೀನಿನ ರೇಟನ್ನು ಹೇಳಿ ಅಂತ ಕೆಲವೊಂದಿಷ್ಟು ಸಲಹೆ ಅಭಿಪ್ರಾಯಗಳನ್ನು ಹೇಳಿದರು. ಅದರಂತೆ ನಾನು ವಿಡಿಯೋ ಕೊನೆಯಲ್ಲಿ ಈ ಜಮೀನಿನ ರೇಟನ್ನು ನಾನು ಹೇಳ್ತೀನಿ. ಆದ್ದರಿಂದ ಕೊನೆಯವರೆಗೂ ವಿಡಿಯೋನ ನೋಡಿ. ಜೊತೆಗೆ ಈ ಜಮೀನು 16 ಎಕರೆ 31 ಗುಂಟೆ ಇರುವಂಥ ಜಮೀನು. ಇದು 100 ವರ್ಷಗಳಿಂದಲೂ ಕೂಡ ನೀರಾವರಿ ಜಮೀನೇ. ಕೆಲವು ಕಾರಣಾಂತರಗಳಿಂದ ಈ ಜಮೀನು ಈ ರೀತಿ ಇದೆ. ಅಂದರೆ ಈ ಜಮೀನಿನ ಮಾಲೀಕರು ಈ ಜಮೀನನ್ನು ಉಳುಮೆ ಮಾಡದೆ ಕೆಲವೊಂದು ಸಿಟಿಗಳಲ್ಲಿ ನೆಲೆ ಊರಿದ್ದಾರೆ. ಆದ್ದರಿಂದ ಈ ಜಮೀನನ್ನು ಮೇಂಟೆನೆನ್ಸ್ ಮಾಡೋದಕ್ಕೆ ಹೋಗಿಲ್ಲ ಅವರು. ಆದ್ದರಿಂದ ಈ ಪರಿಸ್ಥಿತಿಲಿದೆ. ಆದ್ದರಿಂದ ಈ ಜಮೀನನ್ನು ಮಾರ್ತಾ ಇದ್ದಾರೆ. ಜೊತೆಗೆ ಈ ಜಮೀನು ಮೊದಲು ಜನರಲ್ಲೇ, ಈಗಲೂ ಜನರಲ್ಲೇ, ಯಾವುದೇ ರೀತಿ ಬೇರೆಯವ್ರಿಗೆ ಕ್ರಯ ಆಗಿಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಕಡೆ ಮರಗಳು ಕಾಣಿಸ್ತಿದಾವಲ್ಲ, ಅಲ್ಲಿಂದ ಈ ಕಡೆ ಇಲ್ಲಿ ಗಿಡ ಕಾಣಿಸ್ತಾವಲ್ಲ ಅಲ್ಲಿವರೆಗೂ ಇದೆ. ಮತ್ತು ಈ ಕಡೆ ನಿಮಗೆ ಹುಣಸೆ ಮರ ಇಂದ ಹಿಡಿದು ಈ ಕಡೆ ನಿಮಗೆ ಈ ಕಡೆ ಹುಣಸೆ ಮರದವರೆಗೂ ಜಮೀನಿದೆ. ತುಂಬ ನೀಟಾಗಿ ಅಚ್ಚುಕಟ್ಟಾಗಿದೆ ಜಮೀನು. ಮತ್ತು ಈ ಜಮೀನಲ್ಲಿ ಕರೆಂಟ್ ಕೂಡ ಇದೆ ನೋಡ್ರಿ, ನಿಮ್ಗೆ ಕಾಣಿಸ್ತದೆ ಕಂಬಲ್ಲಿ ದೂರದಲ್ಲಿ. ಜೊತೆಗೆ ಇಲ್ಲಿ ಒಂದು ಬಾವಿ ಕೂಡ ಇದೆ. ಆ ಬಾವಿ ಹತ್ರ ಒಂದು ಎರಡು ಬೋರ್ ಕೂಡ ಇದ್ದಾವೆ. ಅಂದರೆ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ಕೆಲವರು ಅಂದ್ಕೋಬೋದು, ನೋಡಿ ಈ ರೀತಿ ಆಳು ಬಿದ್ದಿದೆ, ನೀರಿಂದ ಏನಾದರೂ ಸಮಸ್ಯೆ ಇದೆಯಾ ಈ ಜಮೀನಿಗೆ, ಆದ್ದರಿಂದ ಆಳು ಬಿದ್ದಿದೆ ಅಂತ. ಸ್ನೇಹಿತರೆ, ಆ ರೀತಿ ನಾವು ಅಂದ್ಕೊಂಡ್ರೆ ಖಂಡಿತ ತಪ್ಪು. ಯಾಕೆಂದರೆ ಇಲ್ಲಿ ಈ ವಾತಾವರಣದಲ್ಲಿ ಯಾವುದು ಕೂಡ ಬೆದ್ದಲಿಲ್ಲ, ಎಲ್ಲವೂ ನೀರಾವರಿನೇ. ಯಾಕೆಂದರೆ ಇಲ್ಲಿ ಈ ವಿಲೇಜ್ ಪಕ್ಕ ಒಂದು ಪ್ರಸಿದ್ಧ ರಾಣಿಕೆರೆ ಇದೆ. ಆ ರಾಣಿಕೆರೆ ತುಂಬಿದರೆ ಒಂದು 8-10 ವರ್ಷ ನೀರಿನ ಸಮಸ್ಯೆ ಇಲ್ಲ. ಜೊತೆಗೆ ಇಲ್ಲೆಲ್ಲೂ ಕೂಡ ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. 100% ನೀರಿನ ಫೋರ್ಸ್ ತುಂಬ ಚೆನ್ನಾಗಿದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್. ಇನ್ನು ಈ ಜಮೀನಿನ ರೇಟು, ಈ ಜಮೀನಿನ ಮಾಲೀಕ 12ರಿಂದ 13 ಲಕ್ಷ ಹೇಳ್ತಾನೆ. ಅಂದರೆ ಡೈರೆಕ್ಟ್ ಪಾರ್ಟಿ, ನೀವು ಕುತ್ಕೊಂಡ್ರೆ ಒಂದಿಷ್ಟು ಕಮ್ಮಿ ಆಗ್ಬೋದು. ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಸೈಟಿಗೆ ಸಂಬಂಧಪಟ್ಟ, ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವಿಡಿಯೋ ನೋಡಿದ್ರೆ ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇನ್ನು ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.